ಅವ್ರು ಏನು ಹೇಳ್ತಾರೆ, ಅದನ್ನು ಮುಂದೂಡಿ, ಅದು ಸರಿಯಾದ ತಿಳುವಳಿಕೆ ಇಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. See, we have sufficient time. Every ಮನೆಗೆ ಹೋಗಿದ್ದೇವೆ. ಇದು ರಾಜಕೀಯವಾಗಿರ್ತಕ್ಕಂಥ ಸಮ್ ಒಂದು ಸಮೀಕ್ಷೆ ಅಲ್ಲ. ಈ ಸಮೀಕ್ಷೆ ಇದು ಸರ್ಕಾರ ತೆಗೆದುಕೊಳ್ಳುವಂಥ ಒಂದು ಉತ್ತಮವಾದಂಥ ಒಂದು ಸಮೀಕ್ಷೆ. ಇದಕ್ಕೆ ನೀವು ರಾಜಕೀಯವಾದ ಲೇಪ ಕೊಡುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಬಿ ಜೆ ಪಿ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನನ್ನಲ್ಲಿ ನನಗೆ ನೆನಪಿದೆ, ಕಳೆದ ವಿಧಾನಸಭೆಯಲ್ಲಿ ಭರತ್ ಶೆಟ್ಟಿ ಅಂತ ಹೇಳುವವರು ಮಂಗಳೂರು ಉತ್ತರದ ಶಾಸಕರು ಹೇಳಿದರು, ಕಳೆದ ಹತ್ತು ವರ್ಷದ ಹಿಂದೆ ನಡೆದಂಥ ಸಮೀಕ್ಷೆಯಲ್ಲಿ ನನ್ನ ಮನೆಗೆ ಯಾರೂ ಬಂದಿಲ್ಲ, ನನಗೆ ವಿಷಯನೇ ಗೊತ್ತಿಲ್ಲ, ನನಗೆ ಏನು ತಿಳುವಳಿಕೆ ಗೊತ್ತಿಲ್ಲ, ನನ್ನ ಕ್ಷೇತ್ರಕ್ಕೆ ಒಬ್ಬರು ಬಂದಿಲ್ಲ ಅಂತ ಮಾತನ್ನು ಹೇಳಿದ್ದಾರೆ. ನಾನು ಇವತ್ತು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಸರ್ಕಾರ ಇದರಲ್ಲಿ ಓಪನ್ ಇದೆ. All M L A should participate, all social organisation should participate. ಎಲ್ಲ ಜನರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ನ್ಯೂನತೆಗಳಿದ್ದರೆ ತಿಳಿಸುವಂಥ ಅವಕಾಶ ಇದೆ. ನೀವು ಕೇಳಿದ್ದನ್ನು ಸಮಂಜಸ ಅಲ್ಲ ಅಂತ ಇದ್ದರೆ ನಿಮಗೆ ಇಲ್ಲ ಅಂತ ಹೇಳುವ ಅವಕಾಶಗಳಿದ್ದಾವೆ. ಏನು ಇದೆ, ಏನು ಇಲ್ಲ, ಅದು ತಿಳಿಸುವ ಎಲ್ಲ ಅವಕಾಶಗಳು ಈ ಒಂದು ಸಮೀಕ್ಷೆಯ ಒಳಗಡೆ ಇದೆ ಅಂತ ಹೇಳೋದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಾನು ಆ, ಒಬ್ಬ ಶಾಸಕನಾಗಿ I am also responsible to give knowledge to each and every one. ಎಲ್ಲರಿಗೆ ಅದರ ಗಮನಕ್ಕೆ ತಂದು ಈ ಒಂದು ಸಮೀಕ್ಷೆಯನ್ನು ಅತ್ಯಂತ ಯಶಸ್ವಿ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ತೀರ್ಮಾನ ಆಗಿದೆ. ಇದು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.